ಕುರ್ತಿ ಇರ್ಲಿ, ಚುಡಿದಾರ್ ಇರ್ಲಿ, ಪ್ರತಿಯೊಂದಕ್ಕೆ ಮೇನ್ ಕಲೆಕ್ಷನ್ಸ್ ಅಂದ್ರೆ ದುಪಟ್ಟಾಸ್. ಅದು ಈ ಟ್ರೆಂಡ್ ಅಲ್ಲಿ ಕಾಂಟ್ರಾಸ್ಟ್ ದುಪಟ್ಟಾಸ್ ಬೇಕು. ಡಿಸೈನರ್ಗೆ ಪ್ಲೇನ್ ದುಪಟ್ಟಾಸ್, ಪ್ಲೇನ್ ಕುರ್ತೀಸ್ಗೆ ಕಾಂಟ್ರಾಸ್ಟ್ ಪ್ರಿಂಟೆಡ್ ದುಪಟ್ಟಾಸ್, ಪಾರ್ಟಿ ವೇರ್ಗೆ multiple varieties of fancy tassels designer ಅಂದು ಪ್ರತಿಯೊಂದು ಈ ತರ ಟ್ರೆಂಡ್ ಅಪ್ಡೇಟ್ ಆಗ್ತಾ ಇದೆ. ದುಪಟ್ಟಾಸ್ ಅಲ್ಲಿ ಹೈಲೈಟ್ ಮಾಡ್ಬೇಕು ಅನ್ನೋರು ರಿಟೇಲರ್ಸ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಜೊತೆ ದುಪಟ್ಟಾಸ್ ನಾನು ಪರ್ಚೇಸ್ ಮಾಡ್ಕೋಬಹುದು. ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ಇವತ್ತು ಕೇಸರಿಯಾ ಟೆಕ್ಸ್ಟೈಲ್ ನಿಂದ ನಾನು ನಿಮ್ಗೆ ನೈನ್ಟೀನ್ ರುಪೀಸ್ ನಿಂದ ದುಪಟ್ಟಾಸ್ ಕೊಡ್ತಾ ಇದ್ದಾರೆ ಅಂದ್ರೆ ಯಾರು ಬೇಡ ಅಂತ ಹೇಳ್ತಾರೆ ಹೇಳಿ? ಸೊ ಇವತ್ತು ನೋಡೋಣ ಓನ್ಲಿ ದುಪಟ್ಟಾಸ್ ಕಲೆಕ್ಷನ್ಸ್ ನಿಂದ. ಸೊ ಎಕ್ಸ್ಕ್ಲೂಸಿವ್ ವೆರೈಟೀಸ್, ಫ್ಯಾಬ್ರಿಕ್ಸ್ ಇದೆ, ಡಿಸೈನ್ ಇದೆ, ಪ್ರಿಂಟ್ ಇದೆ. ಸೊ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. C O D online payments, India plus world wide. So mix and purchase ಮಾಡ್ಕೋಬಹುದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ನ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಬಲ್ಕ್ ಕ್ವಾಂಟಿಟಿಯಲ್ಲಿನೂ ಪರ್ಚೇಸ್ ಮಾಡ್ಕೋಬಹುದು. ದುಪಟ್ಟಾಸ್ ಅಂದ್ರೆ ನಮ್ಗೆ ಪ್ರತಿಯೊಂದ್ರಲ್ಲಿ ಕಾಂಟ್ರಾಸ್ಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬೇಕು. Dupatta main two and half length ಇರಬೇಕು. ಸೊ ಒಂದ್ ಸೈಡ್ ಹಾಕಿ, ಇಲ್ಲ ಎರಡ್ ಪಕ್ಕನೂ ಹಾಕಿ, you should get length ಬೇಕು ನಮ್ಗೆ. So two and half meter length ಇದೆಯಾ ಅಂತ ದುಪಟ್ಟಾಸ್ ನ ಪರ್ಚೇಸ್ ಮಾಡೋ ಟೈಮಲ್ಲಿ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬೇಕು. ಸೊ ಏನೇನ್ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಸೊ ಫಸ್ಟ್ ಪ್ಯಾಟರ್ನ್ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೀಕ್ವೆನ್ಸ್ ವರ್ಕ್ ಅಲ್ಲಿ ಬಂದ್ಬಿಡುತ್ತೆ. ಈ ತರ ಮಲ್ಟಿ ಕಲರ್ ಇದೆ, maroon with white and sequence chamki work ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಫ್ಯಾನ್ಸಿ ಟೆಸಲ್ಸ್ ಈ ತರ ಬಂದ್ಬಿಡುತ್ತೆ. So two and half meter ಅಲ್ಲಿ ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ನೆಕ್ಸ್ಟ್ ಪ್ಯಾಟರ್ನ್ ನೋಡ್ಬೋದು. ಈ ತರ ಬುಟ್ಟ ವರ್ಕ್ ಸಿಲ್ಕ್ ಸ್ಯಾರಿ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಕ್ಯಾಶುವಲ್ ಈ ತರ ಲೈಟ್ ಪ್ರಿಂಟೆಡ್ ಕುರ್ತಿ, ಲಾಂಗ್ ಕುರ್ತೀಸ್ಗೆಲ್ಲ ಈ ತರ ಬುಟ್ಟ ವರ್ಕ್ ಬೇಕು ಅನ್ನೋರ್ಗೆ ಈ ತರ ಕಲೆಕ್ಷನ್ಸ್ ಅಲ್ಲಿನೂ ನಿಮ್ಗೆ ಚಮ್ಕಿ ಮ್ಯಾಟ್ ಫಿನಿಶಿಂಗ್ ಅಲ್ಲಿ stripes pattern heavy highlight border ಮಾಡಿದ್ದಾರೆ. So dark maroon colour finishing ಕೊಟ್ಟಿದ್ದಾರೆ. ಸೊ ಇದರಲ್ಲಿನೂ ನಿಮ್ಗೆ ಕಲೆಕ್ಷನ್ಸ್ ನೀವು ಆಪ್ಷನ್ಸ್, ಕಲರ್ಸ್ ಆಪ್ಷನ್ಸ್ ಇದೆ. ಶಿಫಾನ್ ಬೇಕು ಬಟ್ ಪ್ಲೇನ್ ಬೇಕು ಬಟ್ ಫ್ಯಾನ್ಸಿ ಟೆಸಲ್ಸ್ ಬೇಕು ಅನ್ನೋರ್ಗೆ ಈ ತರ ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ಲಿ ಪ್ಲೇನ್ ಅಲ್ಲಿ ಬಂದ್ಬಿಡುತ್ತೆ. ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ಸೊ ಆಫ್ ಕೆಲವ್ರಿಗೆ ಪಾರ್ಟಿ ವೇರ್ ಅಲ್ಲಿ ಈ ತರ ಟೆಸಲ್ಸ್ ಬೇಕು ಬಟ್ ಪ್ಲೇನ್ ಬೇಕು, ಹ್ಯಾಂಗಿಂಗ್ ಬೇಕು ಅನ್ನೋರ್ಗೆ ಹ್ಯಾಂಗಿಂಗ್ ಅಲ್ಲಿನೂ ಈ ತರ ಕಲೆಕ್ಷನ್ಸ್ ನೀವು ದುಪಟ್ಟಾಸು ಪರ್ಚೇಸ್ ಮಾಡ್ಕೋಬಹುದು. ಸ್ವಲ್ಪ ಕ್ಯಾಶುವಲ್ ಅಂಡ್ ಸ್ಟೈಲಿಶ್ ತುಂಬಾ ಹೈಲೈಟ್ ಮಾಡೋ ಡಿಸೈನರ್ ದುಪಟ್ಟಾಸ್ ಬೇಕು ಅನ್ನೋರ್ಗೆ ಈ ತರ ಹ್ಯಾಂಡ್ ವರ್ಕ್ ಪ್ಯಾಟರ್ನ್ ಅಲ್ಲಿ ಡಿಸೈನರ್ ದುಪಟ್ಟಾಸು ಇದೆ. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಮೌಂಟ್ ಕಟ್ ಕೊಟ್ಟಿದ್ದಾರೆ. ಸೊ ಈ ತರದ ಥ್ರೆಡ್ ಅಲ್ಲಿ ನಿಮ್ಗೆ ಪಿಂಕ್ ಹೈಲೈಟ್ ಮಾಡಿದ್ದಾರೆ, ಥ್ರೆಡ್ ವರ್ಕ್ ಇದೆ, ಡಿಸೈನರ್ ಹ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ. ಈ ತರ ಪ್ರತಿ ಒಂದರಲ್ಲಿ ಕಲೆಕ್ಷನ್ಸ್ ನಿಮ್ಗೆ colour chart fifteen fifteen colours ಬರುತ್ತೆ. ಸೊ ಬಲ್ಕ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. Nineteen rupees starting price, two fifty three hundred ಒಳಗಡೆ ಮಲ್ಟಿಪಲ್ ವೆರೈಟೀಸ್ ಪರ್ಚೇಸ್ ಮಾಡ್ಕೋಬಹುದು.
ಸ್ವಲ್ಪ ಸಿಲ್ವರ್ ಫಿನಿಶಿಂಗ್ ಅಲ್ಲಿ ಚಮ್ಕಿ ವರ್ಕ್ ಬೇಕು ಅನ್ನೋರ್ಗೆ, ಈ ತರ ಚಮ್ಕಿ ವರ್ಕ್ ಬೇಕು ಅನ್ನೋರ್ಗೆ ಈ ತರಾನು ನೀವು ಕಲೆಕ್ಷನ್ಸ್ ನ ಪರ್ಚೇಸ್ ಮಾಡ್ಕೋಬಹುದು. ಸೊ ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ಯಾವ ಪ್ಯಾಟರ್ನ್ ತಗೊಳ್ಳಿ ನಿಮ್ಗೆ ಈ ತರ ಕಲರ್ಸ್ ಇಲ್ಲಿ ನೋಡಿ. ಪಿಂಕ್ ಅಂದ್ರೆ ಪಿಂಕ್, ರೆಡ್ ಅಂದ್ರೆ ರೆಡ್, ಹಾಫ್ ವೈಟ್ ಅಂದ್ರೆ ಹಾಫ್ ವೈಟ್, ಆನಿಯನ್ ಪಿಂಕ್ ಅಂದ್ರೆ ಆನಿಯನ್ ಪಿಂಕ್. ಸೊ ಈ ತರ ಫ್ಯಾನ್ಸಿ ಟೆಸಲ್ಸ್ ಕೊಟ್ಟಿರೋ ಕಲೆಕ್ಷನ್ಸ್ ಅಲ್ಲಿ ಪ್ರತಿಯೊಂದು ಕಲೆಕ್ಷನ್ಸ್ ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ತರ ನಿಮ್ಗೆ ಶಾಪ್ ಇದೆ, ಆನ್ಲೈನ್ ಅಲ್ಲಿನೂ ನಿಮ್ಗೆ ಈ ತರ ಡಿಸ್ಪ್ಲೇ ಅಲ್ಲಿ ಕಲೆಕ್ಷನ್ಸ್ ಇಡಬೇಕು ಅನ್ನೋರ್ಗೆ ಒಂದೊಂದು ಕಲರ್ ಡಿಸೈನ್ಸ್ ವೆರೈಟೀಸ್ ನೀವು ಹ್ಯಾಂಗಿಂಗ್ ಅಲ್ಲಿನೂ ಇಡ್ಬೋದು. ಪ್ರತಿ ಒಂದು ಪ್ಯಾಟರ್ನ್ ಕಲರ್ ಚಾರ್ಟ್ಸ್ ನಿಮ್ಗೆ ಇದೆ. ಈ ಕಲರ್ ಇಲ್ಲ ಅಂತ ಇಲ್ಲ. ಅಂಡ್ ಇಲ್ಲಿನೂ ಸಲೋ ಇಲ್ಲಿ ನೋಡಿ. ಸೊ ಈ ತರ ಒಂದೇ ಪ್ಯಾಟರ್ನ್ ಅಲ್ಲಿ ಕಲರ್ ಆಪ್ಷನ್ಸ್ ನೀವು ನೋಡ್ಬೋದು. ಆಫೀಸ್ ವೇರ್ಗೆ, ಕ್ಯಾಶುವಲ್ ಅಲ್ಲಿ, ಪ್ರಿಂಟೆಡ್ ಅಲ್ಲಿ, ಪ್ಲೇನ್ ಅಲ್ಲಿ, ಕಾಟನ್, ಶಿಫಾನ್, ಕ್ರಶ್, ನಿಮ್ಗೆ ಸಿಂಥೆಟಿಕ್ ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನಿಮ್ಗೆ ಕಲರ್ ಆಪ್ಷನ್ ಜಿಪ್ಪರ್ ಪ್ಯಾಕೇಜ್ ಅಲ್ಲಿ ಕೊಡ್ತಾ ಇದ್ದಾರೆ. ಈ ತರ exclusive varieties of dupattas, jeans tops ಇರ್ಲಿ, ಕುರ್ತೀಸ್ ಇರ್ಲಿ, ರೆಡಿಮೇಡ್ ಕುರ್ತೀಸ್ ಅಂಡ್ ರೆಡಿಮೇಡ್ ಅಲ್ಲಿ ಚುಡಿದಾರಲ್ಲಿನೂ ಕಾಂಟ್ರಾಸ್ಟ್ ದುಪಟ್ಟಾಸ್ ಯೂಸ್ ಮಾಡೋ ಲೇಡೀಸ್ ಇದ್ದಾರೆ, ಕಾಲೇಜ್ ಗರ್ಲ್ಸು ಇದ್ದಾರೆ. ಈ ಕಲೆಕ್ಷನ್ಸ್ ನ ನೀವು ಕೇಸರಿಯ ಟೆಕ್ಸ್ಟೈಲ್ ನಿಂದ ಸ್ಯಾರಿ ಸ್ವಲ್ಪ, ಕುರ್ತಿ ಸ್ವಲ್ಪ, ಡ್ರೆಸ್ ಮೆಟೀರಿಯಲ್, ಬಾಟಮ್ ಕಲೆಕ್ಷನ್ಸ್ ಎಲ್ಲ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡೋ ಟೈಮಲ್ಲಿ ಕಲೆಕ್ಷನ್ ದುಪಟ್ಟಾಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಕ್ವಾಂಟಿಟಿ ಬೇಕು, ಒಂದೇ ಪ್ಯಾಟರ್ನ್ ಅಲ್ಲಿ, ಒಂದೇ ಕಾಟನ್ ಅಲ್ಲಿ, ಇಲ್ಲ ಶಿಫಾನ್ ಅಲ್ಲಿ, ಒಂದೇ ಡಿಸೈನ್ ಅಲ್ಲಿ ಬೇಕು ಅನ್ನೋರು three hundred minimum quantity piece ನೀವು ಬಲ್ಕ್ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ನೋ ಡ್ಯಾಮೇಜಸ್, ನೋ ನಿಮಗೆ ಕ್ವಾಲಿಟಿ ಇಶ್ಯೂಸ್ ಇಲ್ಲ. Best quality, best colour options, best fabrics. Dupattas ಅಲ್ಲಿನೂ ಡಿಸೈನರ್ ನಿಂದ ಸಿಂಪಲ್ ಸೋಬರ್ ಕ್ಲಾಸಿವರೆಗೂ ನಿಮಗೆ ಎಲ್ಲ ವೆರೈಟೀಸ್ ಕೊಡ್ತಾ ಇದ್ದಾರೆ. ಒಂದು ದುಪಟ್ಟ ನಾರ್ಮಲ್ ಆಗಿ ನಾವು ಔಟ್ಸೈಡ್ ಹೋಗಿ ಪರ್ಚೇಸ್ ಮಾಡಿದ್ರೆ ಒನ್ ಫಿಫ್ಟಿ ಸಿಂಥೆಟಿಕ್ ಆ ಥರ ಇರುತ್ತೆ. ಸೊ ನಿಮ್ಗೆ ಗೊತ್ತು. ಸೊ ಈ ಕಲೆಕ್ಷನ್ಸ್ ಎಲ್ಲ ನೈನ್ಟೀನ್ ರುಪೀಸ್ ನಿಂದ ಕೊಡ್ತಾ ಇದ್ದಾರೆ ಮ್ಯಾನುಫ್ಯಾಕ್ಚರ್ಸ್ ಕೇಸರಿಯ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಬಲ್ಕ್ ಆರ್ಡರ್. ಸೊ ನಿಮ್ಗೆ ವಿಸಿಟ್ ಮಾಡ್ಬೋದು Kesaria textile, Surat city, Ring Road, Millennium Textile building, first floor, morning to evening shop ಇರುತ್ತೆ. ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಆನ್ಲೈನ್ ಅಲ್ಲಿನೂ ಇದ್ದಾರೆ, ಆಫ್ಲೈನ್ ಅಲ್ಲಿನೂ ಇದ್ದಾರೆ. ನೀವೇನ್ ಕೇಳ್ ಕೇಳ್ತೀರೋ ಅದೆಲ್ಲ ವಾಟ್ಸಪ್ ಅಲ್ಲಿ ಕಳ್ಸ್ಕೊಡ್ತಾರೆ. ಸೊ ವೆಯ್ಟ್ ಮಾಡಬೇಡಿ. ಈ ತರ ಎಲ್ಲ ಕಲೆಕ್ಷನ್ಸ್ ಮಿಕ್ಸ್ ಮಾಡಿನೂ ಪರ್ಚೇಸ್ ಮಾಡ್ಕೊಂಡು ರೀಟೇಲರ್ಸ್ ನಿಮ್ ಕಸ್ಟಮರ್ಸ್ನ ಹ್ಯಾಪಿ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಜೊತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಪ್ರತಿಯೊಂದು ವಿಡಿಯೋಸ್ ನೋಡಿ ಆ್ಯಂಡ್ ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡಿ. ಕ್ಯಾಶ್ ಆನ್ ಡೆಲಿವರಿನಿಂದ ಆನ್ಲೈನ್ ಪೇಮೆಂಟ್ಸ್ ಮೂಲಕ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಇಷ್ಟು ಬೆ- ಕಡಿಮೆ ಬೆಲೆ ಪ್ರೈಸಲ್ಲಿ ನಿಮಗೆ ಫ್ಯಾಕ್ಟ್ರಿ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಟೈ ಅಪ್ ಮಾಡ್ಕೋಬೇಕು ಅನ್ನೋರು ಡೈರೆಕ್ಟ್ ಬಟ್ಟೆ ವ್ಯಾಪಾರಕ್ಕೆ ಮಾಡ್ಕೋಬಹುದು ಟೈ ಅಪ್ನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. Keep supporting. Till then, take care, bye.
Sari kurti या हो लहंगा, सही दाम का नाम केसरिया, सही दाम का नाम केसरिया।